ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sunil Gowda. ಬನ್ನಿ ಇವತ್ತು ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ತಿಳ್ಸೋಕೆ ಹೋಗ್ತಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಣ್ಣ, ಈಗ ಈ ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ಪೂರ್ತಿ ಸಂಪೂರ್ಣವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ನೀವು.
ಹಾಂ,
ಇದರಲ್ಲಿ ಏನೇನು ತಯಾರು ಮಾಡ್ತೀರಾ, ಹೆಂಗೆ ತಯಾರು ಮಾಡ್ತೀರಾ, ಎಷ್ಟು ಲೀಟ್ರು ಸಿಗುತ್ತೆ, ಅರ್ಧ ಲೀಟ್ರದ್ದು ಸಿಗುತ್ತಾ, ಕಾಲು ಲೀಟ್ರದ್ದು ಸಿಗುತ್ತಾ, ರೈಟು ಮತ್ತು ಯಾವ ಥರ ಬಳಸಬೇಕು ಅನ್ನೋದು ಸ್ಟಾರ್ಟ್ ಮಾಡಬೇಕು. ಹೇಳಿ ನೀವು ನಮ್ಮ ವೀಕ್ಷಕರಿಗೆಲ್ಲ ಪೂರ್ತಿಯಾಗಿ ವಿವರವಾಗಿ ಹೇಳಿ, ಮತ್ತು ಎಲ್ಲಿ ನೀವು ತಯಾರು ಮಾಡೋದು ಅದನ್ನು ಹೇಳಿ. ಹೇಳಿ ಅಣ್ಣ, ಮೊದಲು ನಿಮ್ಮ ಹೆಸರೇನು ಅಂತ ಹೇಳಿ.
ನಮ್ಮ ಹೆಸರು ಪ್ರಶಾಂತು, ನಮ್ಮದು ಮೈಸೂರು ಬ್ರಾಂಚು.
ಹಾಂ,
ಇದರ ಡಿಸ್ಪ್ಯಾಚ್ ಮಾಡ್ತಾ ಇರೋದು ಇಲ್ಲಿ. ಅರ್ಧ ಲೀಟ್ರ್ ಅಂದರೆ 3 ತಿಂಗಳು ಬರ್ತದೆ. ಹೆಣ್ಣು ಗಂಡು ಇಬ್ಬರು ಯೂಸ್ ಮಾಡ್ಬೋದು, ಚೆನ್ನಾಗಿರ್ತದೆ.
ಅರ್ಧ ಲೀಟ್ರು 3 ತಿಂಗಳು ಬರುತ್ತಾ?
ಅರ್ಧ ಲೀಟ್ರ್ 3 ತಿಂಗಳು ಕೋರ್ಸ್ ಇರ್ತದೆ.
ಹಾಂ.
ಉದ್ರೋದು ಕಿತ್ತೋದು 10 ದಿವಸ ಸ್ಟಾಪ್ ಮಾಡ್ತದೆ.
ಹ್ಞೂ
ತಿಂಗಳಿಗೆ 3 ಇಂಚ್ ಕೂದಲು ಬೆಳೆಯೋದು ಗ್ಯಾರಂಟಿ ಕೊಡ್ತೀವಿ.
ಹ್ಞೂ
ಇದು ದೊಡ್ಡದು ಅರ್ಧ ಲೀಟ್ರು 1,500 ಇರ್ತದೆ.
ಹ್ಞೂ ಅರ್ಧ ಲೀಟ್ರು ಬಂದು 1,500.
ಇದು ಚಿಕ್ಕದು 250 ml 1,500.
ಕಾಲು ಲೀಟ್ರು
ಕಾಲು ಲೀಟ್ರ್ 800 ಇರ್ತದೆ. ಇಲ್ಲಿ 700 ರೂಪಾಯಿ ಕೊಡ್ತಾಯಿದ್ದೀವಿ.
ಇದು ಕಾಲು ಲೀಟ್ರಾ ಇದು?
250 ml ಕಾಲು ಲೀಟ್ರು
ನೋಡಿ ವೀಕ್ಷಕರೇ, ಇದು ಕಾಲು ಲೀಟ್ರ್ ಅಂತೆ. ಕಾಲು ಲೀಟ್ರು ಬಂದು ಎಷ್ಟಣ್ಣ ರೇಟ್ ಹೇಳಿದ್ದು?
800.
ಕಾಲು ಲೀಟ್ರು ಬಂದು 800 ಅಂತೆ. ಅರ್ಧ ಲೀಟ್ರ್ ಅದು ಇದಾ?
ಅರ್ಧ ಲೀಟ್ರು 1,500,
ಅರ್ಧ ಲೀಟ್ರು ಬಂದು 1,500 ಅಂತೆ.
500 mlದು.
ಓಕೆ, ಈ ಕಾಲು ಲೀಟ್ರು ಎಷ್ಟು ದಿನ ಬರುತ್ತಣ್ಣ?
ಅದು ಒಂದು ತಿಂಗಳು, ಒಂದು ತಿಂಗಳು ಅದು ರಿಸಲ್ಟ್ ನೋಡೋದು.
ಕಾಲು ಲೀಟ್ರು ಒಂದು ತಿಂಗಳು ಬಳಸ್ಬೋದು. ಅದು ಹೆಣ್ಮಕ್ಳು ಗಂಡ್ಮಕ್ಳು ಯಾವ ಥರ ಬಳಸೋದು?
ಹೆಣ್ಮಗು ಗಂಡು ಮಗು ಇಬ್ಬರು ಯೂಸ್ ಮಾಡ್ಬೋದು.
ಹ್ಞೂ
ಉದ್ರೋದು ಕಿತ್ತೋದು 10 ದಿವಸ ಸ್ಟಾಪ್ ಮಾಡ್ತದೆ.
ಓಕೆ, ಈ ಕಾಲು ಲೀಟ್ರು ಒಂದು ತಿಂಗಳು ಬರುತ್ತೆ.
ತಿಂಗಳಿಗೆ 3 ಇಂಚ್ ಕೂದಲು ಬೆಳೆಯೋದು ಗ್ಯಾರಂಟಿ ಕೊಡ್ತೀವಿ. ಹೌದು, ಒಂದು ತಿಂಗಳು ರಿಸಲ್ಟ್ ನೋಡಿ ಆಮೇಲೆ ಅರ್ಧ ಲೀಟ್ರ್ ತಗೊಬಂದು ಇಲ್ಲೇ ಬಂದು.
ನೀವು ಹೇಳ್ತಾರ ಫಸ್ಟ್ ಕಾಲು ಲೀಟ್ರ್ ತಗೊಂಡು ನೋಡಿ, ಆಮೇಲೆ ಅರ್ಧ ಲೀಟ್ರ್ ಅಲ್ಲ, ಅರ್ಧ ಲೀಟ್ರ್ ತಗೊಂಡು ಬಳಸ್ಬೋದು. ಅದಕ್ಕೆ ಈಗ ಹೆಣ್ಮಕ್ಳು ಗಂಡ್ಮಕ್ಳು ಯಾವ ಥರ ಬಳಸ್ಬೇಕು? ಇದನ್ನ ಹಾಕುವಾಗ ಕೊಬ್ಬರಿ ಎಣ್ಣೆನ ಹಾಕ್ಬೇಕಾ, ಇಲ್ಲ ಡೈರೆಕ್ಟಾಗಿ ತಲೆಗೆ ಹಾಕೋದಾ?
ಇಲ್ಲ, ಇದು ಕೊಬ್ಬರಿ ಎಣ್ಣೆಯಿಂದ ಮಾಡೋದು. ಇದ್ರೊಳಗೆ ನ್ಯಾಚುರಲ್ ಕೊಕೊನಟ್ ಆಯಿಲಿಂದನೇ ಮಾಡೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ.
ಏನೇನು ಗಿಡಮೂಲಿಕೆ ಅಂದರೆ ಈಗ?
ಇದು 120 ಜಡಿಬೂಟಿ ಹಾಕಿ ಈ ಥರ ನಾವು ಕುದಿಸ್ತೀವಿ.
ಹಾಂ
ಆಲೋವೆರಾ, ಬ್ರಹ್ಮಿ, ಬುಂಗ್ರಾಜ್, ದಾಸವಾಳ, ನೆಲ್ಲಿಕಾಯಿ, ಸೀಗೆಕಾಯಿ ಎಲ್ಲ ಐಟಮ್ ಹಾಕಿ ಈ ಥರ ಕುದಿಸೋದು.
ಹ್ಞೂ ಹಾಂ ಹಾಂ
ನಾವು ಚೆನ್ನಾಗೆ ರೋಸ್ಟ್ ಮಾಡ್ತೀವಿ. ಬೆಳಗ್ಗೆ 6 ಗಂಟೆಯಿಂದ ಹತ್ತಿಸಿದ್ರೆ ಸಾಯಂಕಾಲ 6 ಗಂಟೆಗೆ ಆಫ್ ಮಾಡೋದು.
ಹ್ಞೂ
ಆಮೇಲೆ ಚೆನ್ನಾಗಿ ರೋಸ್ಟ್ ಆಗಿರ್ತದೆ.
ಹಾಂ
ಹಚ್ಚಿದ್ರು ಚೆನ್ನಾಗಿ ರಿಸಲ್ಟ್ ಬರ್ತದೆ. ಹೆಣ್ಣು ಗಂಡು ಇಬ್ಬರು ಹಚ್ಬೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ.
ಹಾಂ ಹಾಂ
3 ವರ್ಷ ಮಗುವಿಂದ ದೊಡ್ಡವ್ರು ಹಚ್ಬೋದು, 89 ವರ್ಷ ತನಕ. ಇದು ನ್ಯಾಚುರಲ್ ಕೊಬ್ಬರಿ ಎಣ್ಣೆಯಿಂದ ಮಾಡೋದು, ಸೈಡ್ ಎಫೆಕ್ಟ್ ಏನೂ ಆಗಲ್ಲ.
ಇವ್ರು ಹೇಳ್ತಿದ್ದಾರೆ ಸ್ನೇಹಿತರೆ, ಇಲ್ಲೇ ಹಿಂದೆಗಡೆ ಬ್ಯಾನರಲ್ಲಿ ಹಾಕಿದ್ದಾರೆ ನೋಡಿ ಪ್ರತಿ ಒಂದು. ಇವ್ರೇನಂದ್ರೆ ಎಲ್ಲ ಇಲ್ಲೇ ತೋರಿಸ್ಬೇಕಲ್ಲಪ್ಪ ಪ್ರೂಫಾಗಿ ಏನೇನು ಹಾಕ್ತೀವಿ ಅಂತ. ಇಲ್ಲಿ ಬಂದು ತಗೊಳ್ಳೋರ್ಗೆ ಪ್ರತಿ ಒಂದು ಇಲ್ಲಿ ಹಾಕಿದ್ದಾರೆ, ಯಾವ ಗಿಡಮೂಲಿಕೆ ಬಳಸ್ತೀವಿ ಅದೆಲ್ಲ ಥರ ಹಾಕಿದ್ದಾರೆ. ಮತ್ತೆ
ದಾಸವಾಳ, ಬ್ರಹ್ಮಿ, ಬುಂಗ್ರಾಜ್, ಅದು ಸೀಗೆಕಾಯಿ
ಮತ್ತೆ ಇಲ್ಲಿ ಇದನ್ನು ಹಾಕಿದ್ದಾರೆ ನೋಡಿ, ರಿಸಲ್ಟ್ ಯಾವ ಥರ ಬರುತ್ತೆ, ಹೆಂಗೆ ಚೇಂಜಸ್ ಆಗುತ್ತೆ ಅಂತ ಪ್ರತಿಯೊಂದು ರಿಸಲ್ಟ್ ಇಲ್ಲೇ ಹಾಕಿದ್ದಾರೆ. ಮತ್ತೆ ಅಣ್ಣ, ಈಗ ಇದಿದೆಯಲ್ಲ, ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ವಾ?
ಏನೂ ಆಗಲ್ಲ. ನ್ಯಾಚುರಲ್ ಕೊಕೊನಟ್ ಆಯಿಲಿಂದ ಮಾಡೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ.
ಸರಿ, ಓಕೆ. ಆಮೇಲೆ ಪೂರ್ತಿ ಬಾಂಡ್ಲಿ ಆಗಿರೋರು ಬಳಸ್ಬೋದಾ?
ಅದು ಟಕ್ಲ ಗಂಜಪ್ಪ ನೀರವರು 1 ಲೀಟ್ರ್ ಕೋರ್ಸ್ ಮಾಡ್ಬೇಕು 6 ತಿಂಗಳು. ಇದು 1 ಲೀಟ್ರ್ 3000 ಇರ್ತದೆ. ಇಲ್ಲಿ 500 ರೂಪಾಯಿ ಡಿಸ್ಕೌಂಟ್ ಆಗ್ತದೆ.
ಹಾಂ,
2500 ರೂಪಾಯಿ ಕೊಡೋದು ಕೊಟ್ರೆ.
ಇದು ವೆಬ್ಸೈಟಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಮತ್ತು ಇವರು ಹಾಂ, ಮತ್ತು ಕ್ಯಾಶ್ ಆನ್ ಡೆಲಿವರಿನೂ ಸಿಗುತ್ತೆ.
Cash on delivery.
ಮತ್ತು ಇದರಲ್ಲಿ ವೀಡಿಯೋದಲ್ಲೂ ಹಾಕಿರ್ತೀನಿ ನನ್ನ ನಂಬರ್ನ, ಫೋನ್ ನಂಬರ್, ಇವ್ರ ಫೋನ್ ನಂಬರ್ ಹಾಕಿರ್ತೀನಿ. ಅವರು ಅದೇ ಇದರಲ್ಲಿ ಹಾಕಿ ಫೋಟೋದಲ್ಲಿ ಹಾಕಿರ್ತೀನಿ. ನಿಮ್ಮ ನಂಬರ್ ಇಲ್ಲ ಒಂದ್ಸಲ ಹೇಳ್ಬಿಡಿ, ಇಲ್ಲ ಅಂದರೆ
9113010697.
ಫೋನ್ ಮಾಡಿ ಆ ನಂಬರ್ ಬುಕ್ ಮಾಡಿದ್ರೆ ನೀವು ಆರ್ಡ್ರ್ ಮಾಡಿ ಕಳಿಸ್ತೀರಾ?
ಕಳಿಸ್ತೀವಿ, ಅವ್ರ ಮನೆ ಹತ್ರನೇ ಬರ್ತದೆ ಕ್ಯಾಶ್ ಆನ್ ಡೆಲಿವರಿ. ಅವ್ರು ಎಲ್ಲಿ ಇರ್ತಾರೆ ಅಲ್ಲಿದ್ದು ಅಡ್ರೆಸ್ ಹಾಕಿದ್ರೆ ಅವ್ರ ಮನೆ ಹತ್ರ ನಮ್ಮ ಆಯಿಲ್ ಹೋಯ್ತದೆ ಅವ್ರ ಹತ್ರ.
ಓಕೆ, ಫೋನ್ ನಂಬರ್ ಹೇಳಿದ್ದಾರೆ. ನಿಮ್ಗೆ ಯಾರಾದರೂ ಬೇಕಾದರೆ ಡೈರೆಕ್ಟಾಗಿ ಇನ್ನೂ ಏನಾದ್ರು ಇನ್ಫಾರ್ಮೇಷನ್ ನೀವು ಬೇಕಾದ್ರೆ ಸಪ್ರೇಟಾಗಿ ಮಾತಾಡ್ಬೇಕಂದ್ರೆ, ಯಾಕೆಂದರೆ ಕೆಲವೊಬ್ಬರಿಗೆ ಗೊತ್ತಾಗಲ್ಲ, ಇನ್ನೂ ಒಂದು ಭಯ ಇರುತ್ತೆ, ಇನ್ನೂ ಕೆಲವೊಂದು ವಿಷಯಗಳು ಮಾತಾಡಬೇಕಾದ್ರೆ ಬೇಕಾದ್ರೆ ಅವ್ರ ನಂಬರ್ಗೆ ಫೋನ್ ಮಾಡಿ ಮಾತಾಡಿ. ಮತ್ತು ಏನಾದರೂ ಇನ್ನೂ ತಿಳ್ಕೊಬೇಕು, ಇನ್ನೂ ಕೇಳಬೇಕು ಅಂದರೆ, ಮತ್ತು ಏನಾದ್ರು ಬುಕ್ ಮಾಡಬೇಕಾದ್ರೆ ಈ ನಂಬರ್ಗೆ ಫೋನ್ ಮಾಡಿ ಬುಕ್ ಮಾಡಿ. ಅವರೇ ನಿಮ್ಗೆ ಎಲ್ಲಿದೆ, ಯಾವ ಅಡ್ರೆಸ್ ಕೊಡ್ತೀರಾ ಅಲ್ಲಿಗೆ ಬುಕ್ ಮಾಡಿ ಕಳಿಸ್ತಾರೆ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತಂತೆ. ಓಕೆ ಅಣ್ಣ, ಇದನ್ನು ಬಿಟ್ಟು ಹೇಳಿ ಮತ್ತೆ ಏನು. ಮತ್ತೆ
ಈ KB ಪಕ್ಕನೇ ಕುತ್ಕೊಂಡು ಇಲ್ಲೇ ಬಂದು ತಗೋಬೋದು ಅಂತ.
ಇಲ್ಲಿ ಬಿಡದಿ ಸರೌಂಡಿಂಗಲ್ಲಿ ಯಾರು ಇದ್ದೀರಾ, ಬಿಡದಿ ನಮ್ಮ ಕೆಂಗೇರಿ ಈ ಸರೌಂಡಿಂಗಲ್ಲಿ ಯಾರು ಇದ್ದರೆ ಈ ಜಾಗಕ್ಕೆ ಬಂದು ತಗೋಬೋದು. ಈ ಲೊಕೇಶನ್ ಎಲ್ಲಿ ಬರುತ್ತೆ ಅಂದರೆ ಬಿಡದಿಯಿಂದ ಕೆಂಗೇರಿಗೆ ಹೋಗೋ ರೋಡು, ಸರ್ವಿಸ್ ರೋಡ್ ಪಕ್ಕದಲ್ಲೇ ಇದ್ದಾರೆ. ನಿಮ್ಮ ಹೆಸರೇನಣ್ಣ?
ಪ್ರಶಾಂತ್.
ಪ್ರಶಾಂತ್ ಅಂದ್ರಲ್ಲ, ಪ್ರಶಾಂತ್ ಅಂತ. ಆಂಜನಪ್ಪನ ದೇವಸ್ಥಾನ ಇದೆ ಬಿಡದಿಯಿಂದ ಕೆಂಗೇರಿಗೆ ಹೋಗೋ ರೋಡಲ್ಲಿ, ಆಂಜನಪ್ಪನ ದೇವಸ್ಥಾನ ಪಕ್ಕದಲ್ಲೇನೆ ಈ KB office ಬರುತ್ತೆ. ಅದ್ರ ಪಕ್ಕದಲ್ಲೇ ಇವರು ಇಲ್ಲಿ ಟೆಂಟ್ ಹಾಕೊಂಡು 8 ವರ್ಷದಿಂದ ಇಲ್ಲೇ ಮಾಡ್ತಿರೋದಂತೆ ಈ ಥರ ವ್ಯಾಪಾರ ಇವರು.
8 ವರ್ಷದಿಂದ ಇದ್ದೀವಿ ಇಲ್ಲಿ.
ಮತ್ತು ಇಲ್ಲಿವರೆಗೂ ಒಂದು ರಿಸಲ್ಟ್ ಆಗಲಿ ಯಾವುದೂ ತೊಂದರೆ ಬಂದಿಲ್ಲ ಅಂತ ಕೇಳೋಣ ಬನ್ನಿ. ಯಾವುದೇ ತೊಂದರೆ ಆಗಿರ್ಬೋದು.
ನಮ್ಮ ಹತ್ರ ತಗೊಂಡು ಹೋಗೋರು ಇನ್ನ ರಿಟರ್ನ್ ಕೊಟ್ಟಿಲ್ಲ, ಅವನ್ನ ಕಸ್ಟಮರ್ ಕೊಡ್ತಾರೆ ಉದ್ರೋದು. ಇನ್ನು ಪೊಲೀಸ್ ಇನ್ಸ್ಪೆಕ್ಟ್ರ್ ಎಲ್ಲರೂ ತೊಗೊಂಡಿರ್ತಾರೆ ನಮ್ಮ ಮೇಲೆ. ಇನ್ನು ರಿಟರ್ನ್ ಬಂದಿಲ್ಲ, ಅವನ್ನ ಕಂಪ್ಲೇಂಟ್ ಬಂದಿಲ್ಲ. ಈ ಸಲ ಎಲ್ಲರೂ ಕಸ್ಟಮರ್ ರಿಸಲ್ಟ್ ಕೊಡ್ತೈತೆ, ಅವನ್ನ ತಗೊಂಡೋಗ್ತಾರೆ. 5-6 ಬಾಟ್ಲು ತೊಗೊಂಡೋಗ್ತಾವ್ರೆ.
ಇದರಲ್ಲಿ ಲೈಸೆನ್ಸ್ ಅಪ್ರೂವಲ್ ಅಣ್ಣ, ಇದು
ಇದು ಲೈಸೆನ್ಸ್ ಎಲ್ಲ, ಎಲ್ಲ ಲೈಸೆನ್ಸ್.
ಲೈಸೆನ್ಸ್ ಎಲ್ಲ ಆಗಿರುತ್ತಲ್ಲ. ಓಕೆ, ಮತ್ತು ಈ ಬಾಟಲ್ ಮೇಲೂ ಹಾಕಿರ್ತಾರೆ ಪೂರ್ತಿ ಅಡ್ರೆಸ್ ನೀವು ಗಿಡ.
ಅಲ್ಲಿ ಅದ್ರ ಮೇಲೆ ಅದು ಪಕ್ಷಿರಾಜ್ಪುರ ಬ್ರಾಂಚು ನಮ್ಮದು.
ಹಾಂ,
ಇಲ್ಲಿ ಬಂದು ಡಿಸ್ಪ್ಯಾಚ್ ಮಾಡ್ತಾ ಇರೋದು ಎಲ್ಲ ಅದ್ರೊಳಗೇನೆ ಇರ್ತದೆ.
ಓಕೆ, ಅಂದರೆ ಗಿಡ ಮೂಲಕ ಎಲ್ಲಾದ್ರೂ ಹಾಕಿದ್ದಾರೆ, ಎಲ್ಲಾನು ಇದ್ರ ಮೇಲೂ ಹಾಕಿದ್ದಾರೆ.
ಹಾಂ, ಕೊಡ್ರಿ.
ಇದ್ರ ಮೇಲೆ ಇದಾರ ಫೋಟೋ ಅವ್ರು ಯಾರು?
ಅವರು ನಮ್ಮ ಅಮ್ಮ, ಮಮ್ಮಿ,
ಓಕೆ ನೋಡಿ, ಅದು ಫೋಟೋದಲ್ಲಿ ತೋರಿಸ್ತೀನಿ. ಇಲ್ಲಿ ಇವರ ತಾಯಿ ಮತ್ತೆ ಇವ್ರ ಅಕ್ಕ ಇದ್ದಾರಂತೆ.
ನಮ್ಮ ಅಕ್ಕ, ಅಣ್ಣ,
ಇದರಲ್ಲಿ ಫೋಟೋ ಹತ್ರ ಕ್ಯಾಮ್ರಾ ಹತ್ರ ಮಾಡಿ ತೋರಿಸ್ತೀನಿ ನೋಡಿ, ಕೂದಲು ಯಾವ ಥರ ಇದೆ ಅಂತ.
ನಮ್ಮ ಭಾವ. ಅದು
ಒಂದು ಸೆಕೆಂಡ್ ತೋರಿಸ್ತೀನಿ ರೀ.
6 ತಿಂಗಳು ಕೂದಲು.
ಇದು ಇವ್ರ ಅಕ್ಕ ಅಂತೆ ನೋಡಿ, ಕೂದಲು ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತೆ ಇದು ಇವ್ರ ಭಾವ ಅಂತೆ, ಎಷ್ಟು ಮಂದವಾಗಿ ಬಂದಿದೆ. ಮತ್ತೆ ಇಲ್ಲಿ ಎಂಟೈರ್ ಡೀಟೇಲ್ಸ್ ಎಲ್ಲ ಇದೆ ಇದರಲ್ಲಿ, ಈ ಬಾಟ್ಲಲ್ಲಿ. ಓಕೆನಾ? ಮತ್ತೆ ಇದ್ರಲ್ಲೂ ಇವ್ರ ತಾಯಿಯವ್ರದ್ದು ಫೋಟೋ ಇದೆ ಇದರಲ್ಲಿ ನೋಡಿ. ಓಕೆ ಅಣ್ಣ, ಇದರಲ್ಲಿ ಪೂರ್ತಿ ನಿಮ್ಮ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಾ ಇರೋದು.
ನಮ್ಮ ತಾತಾರ ಕಾಲ ಅಂತ ನಾವು ಈ ಥರ ಮಾಡ್ತಾ ಇರೋದು.
ಹಾಂ
ನಮ್ಮ ತಾತ ಅವರು ಕಲ್ಸಿರೋದು ಕಾಲದಿಂದ ಇವಾಗ ನಾವು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು.
ಹಾಂ,
ಫಸ್ಟು ನಾವು ಹೂವು ವ್ಯಾಪಾರ ಅದೆಲ್ಲ ಮಾಡ್ತಾಯಿದ್ವು.
ನಿಮ್ಮ ತಾತವ್ರ ಕಾಲಿಂದ. ಹ್ಞೂ ಹ್ಞೂ
ನಮ್ಮ ತಾತವ್ರ ಕಾಲದಿಂದ ತೋರಿಸಿರೋದು ಕಾಡಿಗೆ ಹೋಗಿ ಜಡಿಬುಟ್ಟಿ ಎಲ್ಲ ಕಿತ್ಕೊಂಬಂದು ಒಂದು ಕಲೆಕ್ಟ್ ಮಾಡಿ ಎಲ್ಲ ಪ್ರತಿಯೊಂದು 120 ಜಡಿಬುಟ್ಟಿ ಹಾಕಿ ಚೆನ್ನಾಗಿ ಕುದಿಸೋದು ಕೊಕೊನಟ್ ಆಯಿಲಿಂದ.
ಹ್ಞೂ ಹ್ಞೂ ಅಂದರೆ ಇದ್ರಲ್ಲಿ ಯಾವುದು ಕೆಮಿಕಲ್ ಇಲ್ಲ, ಪೂರ್ತಿ ನೀವು ಹೇಳ್ತಾ ಇರೋದು ನಾವು ಕೈಯಿಂದನೇ ಕಾಡಲ್ಲಿ ಹೋಗಿ ಯಾವ್ಯಾವ ಗಿಡಮೂಲಿಕೆ ಬೇಕು ಅವೆಲ್ಲನೂ ತಗೊಬಂದು ಅದ್ರದ್ದೇ ಪ್ರೊಸೀಜರಲ್ಲಿ ಮಾಡಿ ಅದಾದ್ಮೇಲೆ ಮಾರ್ಕೆಟಿಂಗ್ ಮಾಡೋದು ನಾವು ಅಂತ.
ಏನಿಲ್ಲ, ನಾವು ಕೈಯಿಂದಾನೇ ಮಾಡೋದು, ಕೈಯಿಂದಾನೆ ಕಿತ್ಕೊಂಬರೋದು. ಹಾಂ ಹಾಂ, ನಾವು ಬಂದು ಅವಾಗ ಕುತ್ಕೊಂಡು ಪಬ್ಲಿಕ್ ಮಾಡೋದು, ಅವ್ರು ಬಂದು ಕಸ್ಟಮರ್ ಬಂದು ತಗೊತಾರೆ.
ಓಕೆ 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 ಅಣ್ಣ.
ಹಾಂ,
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈಗ ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ತಿಳ್ಕೊಂಡ್ರಲ್ಲ. ಇವ್ರು ಹೇಳ್ತಾ ಇರೋದು ಮೈಸೂರಲ್ಲಿ ಮೇನ್ ಬ್ರಾಂಚು, ಅಲ್ಲಿಂದ ಬಂದು ಡಿಸ್ಮ್ಯಾಚ್ ಇಲ್ಲಿ ಬೆಂಗಳೂರಲ್ಲೂ ಸಿಗುತ್ತೆ.
ಡಿಸ್ಪ್ಯಾಚ್ ಇಲ್ಲಿ ಮಾಡ್ತಿರೋದು.
ಈಗ ಫೋನ್ ನಂಬರ್ ಏನು ಹೇಳಿದ್ದೀನೋ ಮತ್ತು ವಿಡಿಯೋ ತಮ್ಮೇಲಲ್ಲೂ ಹಾಕಿರ್ತೀನಿ ಫೋನ್ ನಂಬರ್ನ, ಯಾರ್ಯಾರಿಗೆ ಬೇಕು ಫೋನ್ ಮಾಡಿ ಬುಕ್ ಮಾಡಿ. ಮತ್ತು ಇನ್ನೂ ಏನಾದ್ರು ಅವ್ರಿಗೆ ಇಂಕ್ವೈರಿ ಮಾಡಬೇಕಂದ್ರೆ ಆ ನಂಬರ್ಗೆ ಫೋನ್ ಮಾಡಿ ಅವ್ರನ್ನ ಇಂಕ್ವೈರಿ ಮಾಡ್ಬೋದು. ನಿಮ್ಗೆ ಫೋನ್ ಮಾಡಿ ಇಂಕ್ವೈರಿ ಮಾಡಿದ್ರೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೀರಲ್ಲ, ಏನೂ ತೊಂದರೆ ಇಲ್ಲ.
ಮಾಡ್ತೀವಿ ಮಾಡ್ತೀವಿ. ಆ ಅಡ್ರೆಸ್ ಕಳಿಸಿದ್ರೆ ನಾವು ಈ ಕಡೆಯಿಂದ ಪ್ಯಾಕ್ ಮಾಡಿ ಅವ್ರ ಮನೆ ಹತ್ರ ಕಳಿಸ್ತೀವಿ.
ಹೌದು.
ಅವಾಗ 1500 ಇರ್ತದೆ.
ಹ್ಞೂ ಹ್ಞೂ
ಕೊರಿಯರ್ ಚಾರ್ಜ್ ನಾವು ಹಾಕ್ಕೊಂತೀವಿ. ಅವ್ರ ಹತ್ರ ಪಾರ್ಸಲ್ ದುಡ್ಡು ಎಷ್ಟೈತೆ ಅಷ್ಟೇ ಕೊಟ್ಟು ತಗೋಬೇಕು.
ಓಕೆ, ಅವ್ರು ಹೇಳ್ತಿರೋದು ತುಂಬ ಬೆಟರ್ ಆಗಿದೆ, ನನಗೂ ಇಷ್ಟ ಆಯಿತು. ಸ್ಟಾರ್ಟಿಂಗು ನೀವು ಬೇಕಾದ್ರೆ ನಂಬಿಕೆ ಇಲ್ಲ ಅಂದರೆ ಚಿಕ್ಕದನ್ನೇ ತಗೊಳ್ಳಿ, ಚಿಕ್ಕದು ತಗೊಂಡು ರಿಸಲ್ಟ್ ಬಂದಾದ್ಮೇಲೆ ದೊಡ್ಡ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ನೋಡಿ. ಆಮೇಲೆ ವಿಡಿಯೋದ ಕ್ಲಾರಿಟಿ ಕೊಟ್ಬಿಡ್ತೀನಿ, ಅರ್ಧ ಕೂದಲಿರೋರ್ಗೆ ಮಾತ್ರ ಅಲ್ಲ, ಪೂರ್ತಿ ಬಾಂಡಿಯೋರ್ಗಲ್ಲ, ಯಾವುದೇ ಥರ ಆಗಿರ್ಬೋದು. ಮತ್ತು ಗಡ್ಡ ಅಂತಲೂ ಹೇಳಿದ್ರಿ ಅಣ್ಣ.
ಗಡ್ಡ ಮೀಸೆ ಚೆನ್ನಾಗಿ ಬರ್ತದೆ.
ಹ್ಞೂ
ಮತ್ತು ಗಂಜಾಪನ ಇರೋರು ಟಕ್ಲವ್ರಿಗೂ ಕೂದಲು ಬಳಸ್ತೀವಿ ನಾವು. 1 ಲೀಟ್ರ್ ಯೂಸ್ ಮಾಡಬೇಕು.
ಅವ್ರು ಹೇಳ್ತಾ ಇರೋದು ತಲೆಗೆ ಪೂರ್ತಿ ಅಲ್ಲ, ಗಡ್ಡದಲ್ಲಿ ಎಲ್ಲಾದ್ರೂ ಸರಿ ಕೂದಲು ಬಂದಿಲ್ಲ ಅಂದರೆ ಅವ್ರು ಏನು ಹೇಳ್ತಾರೆ ಬುಕ್ ಮಾಡಿದಾಗ, ನಂಬರ್ ಫೋನ್ ಮಾಡಿದಾಗ ಇನ್ನೂ ಡೀಟೇಲ್ ಆಗಿ ಹೇಳ್ತಾರೆ. ಅವಾಗ ನಾವು ಯಾವ ಥರ ಬೇಕು, ಯಾವ ಥರ ಬಳಸಬೇಕೋ ಪ್ರೊಸೀಜರಲ್ಲಿ ನೀಟಾಗಿ ತಿಳ್ಕೊಂಡು ಬಳಸಿ, ಚಿಕ್ಕದು ತೊಗೊಂಡು ಬಳಸಿ, ರಿಸಲ್ಟ್ ಎಲ್ಲ ಗೊತ್ತಾಗುತ್ತೆ. ಆಮೇಲೆ ಲಾಸ್ಟಲ್ಲಿ ದೊಡ್ಡ ತೊಗೊಂಡು ಬಳಸ್ಬೋದು. ಅವ್ರು ಹೇಳ್ತಿರೋ ಪ್ರಕಾರ ಅವ್ರ ವಂಶ ಪರಂಪರೆಯಿಂದ ನಡ್ಸ್ಕೊಂಡು ಬರ್ತಿದ್ದಾರಂತೆ. ಹೌದು, ನನ್ನ ತಿಳಿದಿರೋ ಪ್ರಕಾರ ನನ್ನ ಫ್ರೆಂಡ್ ಸರ್ಕಲ್ಲು ಕೇಳಿದ್ದೀನಿ, ಅವರು ಹೇಳ್ತಿದ್ದಾರೆ ರೆಗ್ಯುಲರ್ ತಗೊಳ್ಳೋರು ಇದ್ದಾರೆ. ಯಾಕೆಂದರೆ ನಾನು ವೀಡಿಯೋದಲ್ಲಿ ಹೇಳೋದು ಸುಮ್ಮನೆ ಪ್ರಮೋಷನ್ಗೆ ಅಂತೆಲ್ಲ ಯಾವುದೂ ಇಲ್ಲಪ್ಪ ಅಣ್ಣ, ನಾನೇನೋ ಪ್ರಮೋಷನ್ ದುಡ್ಡಿಸ್ಕೊಂಡು ಮಾಡ್ತಿದ್ದೀನಿ ಅಣ್ಣ.
ಇಲ್ಲ ಇಲ್ಲ ಇಲ್ಲ.
ಓಕೆ, ಗಾಡ್ ಪ್ರಾಮಿಸ್, ನಾನು ಯಾವುದೋ ಪ್ರಮೋಷನ್ ದುಡ್ಡಿಸ್ಕೊಂಡು ಮಾಡ್ತಾಯಿಲ್ಲ. ನಾನು ಯೂಟ್ಯೂಬ್ ಚಾನಲ್ಲು ಇವಾಗ ಓನಾಗಿ ಸ್ವಂತ ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ಜೆನ್ಯೂನಾಗಿ ಮಾಡ್ತಿದ್ದೀನಿ. ನಾನು ನಿಜವಾಗ್ಲೂ ಯಾವುದೇ ಪ್ರಮೋಷನು ದುಡ್ಡಿಸ್ಕೊಂಡು ಸುಳ್ಳು ಸುಳ್ಳು ಯಾವುದೂ ಹೇಳ್ತಾ ಇಲ್ಲ. ಏನಿದೆಯೋ ಎಲ್ಲರೂ ಬಂದು ಮಾತಾಡಿದ್ದೀನಿ. ಇನ್ನೂ ಏನಾದ್ರು ಇಂಕ್ವೈರಿ ಬೇಕು ಅಂದರೆ ಫೋನ್ ನಂಬರ್ ಇದೆ, ಅವ್ರ ಫೋನ್ ನಂಬರ್ ಹಾಕಿರ್ತೀನಿ, ಅದನ್ನು ಇಂಕ್ವೈರಿ ಮಾಡಿಬಿಟ್ಟು ನೀವು ಬೇಕು ಅಂದರೆ ಯಾವ ಥರ ನೋಡ್ಕೊಂಡು ಬುಕ್ ಮಾಡ್ಬೋದು. ಓಕೆ, thanks ಅಣ್ಣ.
Thank.